ನಮಸ್ಕಾರ ಎಲ್ರಿಗೂ. ನಾನು doctor Pratiksha Rai, consultant physician, KS Hegde ಆಸ್ಪತ್ರೆ Deralakatte, KCR Medicity, KC road Talapady ಹಾಗೂ Rai clinic Derebail Konchady, Mangalore. Doctor Rai YouTube ಚಾನೆಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಈಗ ನಾವು ನೋಡ್ತಾ ಇದ್ದೇವೆ ತುಂಬ ಜನರಿಗೆ ಕಿಡ್ನಿ ಸಮಸ್ಯೆ ಇರುವಂಥದ್ದು, ಸೊ ಗೊತ್ತಾಗದಿರುವಂಥದ್ದು, ನಾವು ಎಕ್ಸಾಮಿನ್ ಮಾಡಿ ಇರುವಾಗ ಅದು ತುಂಬ ಅಡ್ವಾನ್ಸ್ ಸ್ಟೇಜ್ ಆಗಿರುವಂಥದ್ದು. ಇದರಿಂದಾಗಿ ತುಂಬ ಜನರು dialysis ಗೆ ಹೋಗುವಂಥದ್ದು. ಈಗ ತುಂಬ ಜನರು dialysis ಲ್ಲಿ ಇರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಸೊ ಇದಕ್ಕೆ ಮೇಯ್ನ್ ರೀಸನ್ ಏನಂತ ಹೇಳಿದರೆ, ಸೊ ಇದು ನಮಗೆ ಗೊತ್ತಾಗೋದು ಲೇಟರ್ ಸ್ಟೇಜಸ್ ಅಥವಾ ಅಡ್ವಾನ್ಸ್ಡ್ ಸ್ಟೇಜಸಲ್ಲಿ. ಸೊ ಆಗ ಏನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ನಾನು ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅಂದರೆ ಅರ್ಲಿ ಸಿಂಪ್ಟಮ್ಸ್, ಅದರ ರೋಗ ಲಕ್ಷಣಗಳು, ಅರ್ಲಿ ಏನೆಲ್ಲ ಇದ್ದರೆ ನೀವು ನಿಮ್ಮ ಡಾಕ್ಟ್ರ್ ಹತ್ರ ಹೋಗಿ ಚೆಕ್ ಮಾಡಿಸಬೇಕು, ಕಿಡ್ನಿದು ಟೆಸ್ಟ್ ಮಾಡಿಸಬೇಕು. ಸೊ ಇದರ ಬಗ್ಗೆ, ಇದರಿಂದಾಗಿ ಏನಾಗ್ತದೆ ಅಂತ ಹೇಳಿದರೆ, ನಾವು ಅಡ್ವಾನ್ಸ್ ಸ್ಟೇಜಲ್ಲಿ ಅದು ಡಿಟೆಕ್ಟ್ ಮಾಡೋದು ತಪ್ಪು ಹೋಗ್ತದೆ. ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡಿದರೆ ಅದು ಪ್ರೋಗ್ರೆಸ್ ಆಗೋದನ್ನು ನಾವು ಹಾಲ್ಟ್ ಮಾಡ್ಬೋದು ಅಥವಾ dialysis ಗೆ ಹೋಗೋದನ್ನು ನಾವು ಪ್ರಿವೆಂಟ್ ಮಾಡ್ಬೋದು. ಸೊ ಆದ್ದರಿಂದ ಈ ಸಂಚಿಕೆಯನ್ನು ಕಂಪ್ಲೀಟ್ ನೋಡಿ, ಲಾಸ್ಟ್ ತನಕ ನೋಡಿ. ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ನನ್ನ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಪ್ರತಿ ವಾರ ನಾನು ಇಂಥ ಉಪಯುಕ್ತ ಮಾಹಿತಿಯೊಂದಿಗೆ ಹೊಸ ಹೊಸ ಟಾಪಿಕ್ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ಹಾಗೂ ಆದಷ್ಟು ಜನರಿಗೆ ಶೇರ್ ಮಾಡಿ, ಯಾಕೆಂತ ಹೇಳಿದ್ರೆ ತುಂಬ ಜನರಿಗೆ ಇದರಿಂದಾಗಿ ಹೆಲ್ಪ್ ಆಗ್ತದೆ. ಸೊ ಫಸ್ಟಿಗೆ ಕಿಡ್ನಿ ಅಂದರೆ ಏನು ಅಂತ, ಅದು ಒಂದು ಅಂಗ, ನಮ್ಮ ದೇಹದಲ್ಲಿರುವಂತಹ ಅಂಗ. ಇದು ಎರಡು ಸೈಡ್ ಈ ಹೊಟ್ಟೆಯ ಒಳಗಡೆ ಇರುವಂಥದ್ದು. ಸೊ ಇದು ಯಾಕೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಒಂದು, ಇದು 24 ಗಂಟೆಯೂ ಕೆಲಸ ಮಾಡ್ತದೆ. ನಮ್ಮ ಶರೀರದಲ್ಲಿ ಇರುವಂತಹ ಬ್ಲಡ್ಡಲ್ಲಿರುವಂತಹ ಕೆಟ್ಟ ಅಂಶವನ್ನು ಹೊರಗೆ ಹಾಕ್ತದೆ. ಅದು ಅದರ ಮೇಯ್ನ್ ಫಂಕ್ಷನ್. ಸೊ ದಿನಕ್ಕೆ 1.5 ಲೀಟರ್ 180 ಲೀಟರಿಂದ 200 ಲೀಟರಷ್ಟು ಬ್ಲಡ್ಡನ್ನು ಅದು ಪ್ಯೂರಿಫೈ ಮಾಡ್ತದೆ, ಫಿಲ್ಟರ್ ಮಾಡ್ತದೆ ಹಾಗೂ ಕೆಟ್ಟ ಅಂಶವನ್ನು ಯೂರಿನ್ ಮೂಲಕ ಹೊರಗಡೆ ಹಾಕ್ತದೆ. ಹಾಗೂ ಯಾವುದೆಲ್ಲ ಅಂಶ ನಮಗೆ ದೇಹಕ್ಕೆ ಬೇಕು ಅದನ್ನು ಪುನಃ ಬಾಡಿಗೆ ರೀಅಬ್ಸಾರ್ಬ್ ಮಾಡ್ತದೆ. ಅದು ಅದರ ಮೇಯ್ನ್ ಫಂಕ್ಷನ್. ಇದರ ಒಟ್ಟಿಗೆ ಇದು BP maintain ಮಾಡಲಿಕ್ಕೆ ಕಿಡ್ನಿ ಅತಿ ಮುಖ್ಯ. ಹಾಗೂ ನಮ್ಮ ರಕ್ತ ಕಣಗಳು, ಅಂದರೆ ಕೆಂಪು ರಕ್ತ ಕಣ ಅಂತ ಹೇಳ್ತೇವೆ, RBC, ಅದನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ಇದಕ್ಕೆ ಸಹ ಇದು ತುಂಬ ಕಿಡ್ನಿ ತುಂಬ ಮುಖ್ಯ. ಅದು ಅಲ್ಲದೆ ನಮ್ಮ ಈ ಮಸಲ್ ಅಥವಾ ಬೋನನ್ನು ಗಟ್ಟಿಯಾಗಿ ಇಡಲಿಕ್ಕೆ ಅದಕ್ಕೆ ಬೇಕಾದಂಥ ಕ್ಯಾಲ್ಶಿಯಂ, ಫಾಸ್ಫರಸ್ ಅದನ್ನೆಲ್ಲ ಮೆಟಬಾಲಿಸಮ್ ಮಾಡೋದು ಈ ಕಿಡ್ನಿ ಹೆಲ್ಪ್ ಮಾಡ್ತದೆ. ಸೊ ಇದರಿಂದಾಗಿ ಇದೆಲ್ಲ ಫಂಕ್ಷನ್ಸ್ ಇದರಲ್ಲಿ ಇರ್ತದೆ.
ಒಂದು ನಾವು ತಿಳ್ಕೊಳ್ಬೇಕು ಏನಂತ ಹೇಳಿದರೆ, ಈ ಕಿಡ್ನಿ ಸಮಸ್ಯೆ ಅನ್ನೋದು ಯಾಕೆ ಈಗ ಲೇಟಾಗಿ ಡಿಟೆಕ್ಟ್ ಆಗೋದು ಅಂತ ಹೇಳಿದರೆ, ಯೂಶ್ವಲಿ ನಾವು ಕಿಡ್ನಿ ಸಮಸ್ಯೆ ಉಂಟಾ ಅಂತ ನೋಡಲಿಕ್ಕೆ ಬ್ಲಡ್ ಟೆಸ್ಟಲ್ಲಿ ಯೂರಿಯಾ ಮತ್ತು ಕ್ರಿಯಾಟಿನ್ ಅಂತ ಅಂಶವನ್ನು ನೋಡ್ತೇವೆ. ಸೊ ಅದು ಮೇಲೆ ಹೋಗಿದ್ರೆ ನಮಗೆ ಗ್ಯಾರಂಟಿ ಗೊತ್ತಾಗ್ತದೆ ಇದು ಕಿಡ್ನಿಗೆ ಎಫೆಕ್ಟ್ ಆಗಿದೆ. ಬಟ್ ನಾವು ಏನು ತಿಳ್ಕೊಳ್ಬೇಕಂತ ಹೇಳಿದರೆ, ಯೂಶ್ವಲಿ ಇನಿಷಿಯಲ್ ಸ್ಟೇಜಸ್ಸಲ್ಲಿ ಇದು ಬ್ಲಡ್ ಇದು ಯೂರಿಯಾ ಮತ್ತು ಕ್ರಿಯಾಟಿನ್ ನಾರ್ಮಲ್ ಇರ್ಬೋದು, ಬಟ್ ಆಲ್ರೆಡಿ ಕಿಡ್ನಿ ಡ್ಯಾಮೇಜ್ ಇರ್ಬೋದು. ಸೊ ಕೆಲವು ಅರ್ಲಿ ರೋಗ ಲಕ್ಷಣಗಳು ನಮಗೆ ಗೊತ್ತಾಗ್ತದೆ. ಸೊ ಹಾಗೆ ಇದ್ದರೆ ನೀವು ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಬೇಕಾದ ಡಾಕ್ಟರ್ ನಿಮಗೆ ಟೆಸ್ಟ್ಗಳನ್ನು ಮಾಡಿ ನಿಮಗೆ ಕಿಡ್ನಿ ಪ್ರಾಬ್ಲಮ್ ಉಂಟಾ ಇಲ್ವಾ ಅಂತ ನೋಡ್ತಾರೆ. ಸೊ ಕಿಡ್ನಿ ಪ್ರಾಬ್ಲಮ್ ಬರಲಿಕ್ಕೆ ಮುಖ್ಯ ಮೋರ್ ದ್ಯಾನ್ 60 to 70% ಕಾರಣ ಏನಂತ ಹೇಳಿದರೆ, ಒಂದು ಶುಗರ್, ಡಯಾಬಿಟಿಸ್ ಅದು ಕಂಟ್ರೋಲಲ್ಲಿ ಇರದೇ ಇರುವಂಥದ್ದು, BP ಕಂಟ್ರೋಲಲ್ಲಿ ಇರುವಂಥದ್ದು. ಮತ್ತೊಂದು ಏನಾಗ್ತದೆ, ನಮಗೆ ಎಲ್ಲೂ ಪೇಯ್ನ್ ಇದ್ದರೆ ನಾವೇ ಹೋಗಿ ಮೆಡಿಕಲಿಂದ ಪೇಯ್ನ್ ಕಿಲ್ಲರ್ ತಗೊಳ್ತಾ ಇರುವಂಥದ್ದು. ಸೊ ಇದು ಮೇಯ್ನ್ ಮೂರು ಕಾರಣಗಳು ನಮಗೆ ಕಿಡ್ನಿಗೆ ತೊಂದರೆ ಬರಲಿಕ್ಕೆ. ಸೊ ಈಗ ನಾನು ನಿಮಗೆ ಯಾವೆಲ್ಲ ರೋಗ ಲಕ್ಷಣಗಳು ಇದ್ದರೆ ನೀವು ಡಾಕ್ಟರ್ ಹತ್ರ ಹೋಗಿ ಪರೀಕ್ಷಿಸಬೇಕು ಅಂತ ಹೇಳ್ತೇನೆ. ಸೊ ಒಂದು ಮೇಯ್ನಾಗಿ ಏನಂತ ಹೇಳಿದರೆ, ನಾವು ಜಾಸ್ತಿ ಮೂತ್ರ ಹೋಗುವಂಥದ್ದು. ಸೊ ಸಡನ್ನಾಗಿ ನಿಮಗೆ ತುಂಬ ಮೂತ್ರ ಹೋಗುವಂಥದ್ದು, ರಾತ್ರಿ ತುಂಬ ಸರಿ ಏಳುವಂಥದ್ದು. ಸೊ ಹೀಗೆ ಇದ್ದರೆ ನೀವು ನಿಮ್ಮ ಡಾಕ್ಟ್ರಲ್ಲಿ ಹೋಗಿ ಪರೀಕ್ಷಿಸ್ಕೊಳ್ಬೇಕು. ಮತ್ತೊಂದು ಏನಂತ ಹೇಳಿದರೆ, ಈ ಶುಗರ್ ಕಂಟ್ರೋಲಲ್ಲಿ ಇಲ್ಲದಿದ್ದರು ಅಥವಾ ತುಂಬ ಅಗತ್ಯಕ್ಕಿಂತ ಜಾಸ್ತಿ ನೀರು ಕುಡಿದ್ರೆ, ಸೊ ಹೀಗೆ ಇದ್ದರೂ ಈ ಮೂತ್ರ ಜಾಸ್ತಿ ಹೋಗ್ತದೆ. ಸೊ ನಿಮಗೇನಾದರೂ ಮೂತ್ರ ಜಾಸ್ತಿ ಹೋಗೋದು, ರಾತ್ರಿ ಎಸ್ಪೆಷಲಿ ಜಾಸ್ತಿ ಹೋಗೋದು, ಹೀಗಿದ್ದರೆ ಜಸ್ಟ್ ಒಮ್ಮೆ ಚೆಕ್ ಮಾಡಿ. ಆಮೇಲೆ ಯೂರಿಯಾ ಕ್ರಿಯಾಟ್ ಅಲ್ಲದೆ ನಿಮ್ಮ ಯೂರಿನ್ ಟೆಸ್ಟ್ ಸಹ ಮಾಡಬೇಕು. ಯಾಕಂತ ಹೇಳಿದರೆ ಮತ್ತೊಂದು ಅರ್ಲಿ ಸಿಂಪ್ಟಮ್ ಏನಂತ ಹೇಳಿದರೆ ಪ್ರೋಟೀನ್ ಯೂರಿಯಾ ಅಂತ ಹೇಳ್ತೀವಿ. ಅಂದರೆ ಯೂರಿನಲ್ಲಿ ಕಿಡ್ನಿ ಸಮಸ್ಯೆ ಇರುವವರಲ್ಲಿ ಯೂರಿನಲ್ಲಿ ಪ್ರೋಟೀನ್ ಹೋಗುವಂಥದ್ದು. ಸೊ ಅದು ಹೇಗೆ ಗೊತ್ತಾಗ್ತದೆ? ನಮ್ಮ ಯೂರಿನ್ ತುಂಬ ನೊರೆ ನೊರೆ ಆಗಿರುವಂಥದ್ದು, ನಾವು ಮೂತ್ರ ಮಾಡಿ ಫ್ಲಶ್ ಮಾಡಿದ್ರು ತುಂಬ ನೊರೆ ಇರುವಂಥದ್ದು. ಸೊ ಇದು ಇದ್ದರೆ ಪ್ರೋಟೀನ್ ಇರ್ತದೆ ಅಂತ ಅಗತ್ಯ. ಸೊ ಯೂರಿಯಾ ಕ್ರಿಯಾಟ್ ಮೇಲೆ ಹೋಗೋದಕ್ಕಿಂತ ಮುಂಚೆ ಈ ಯೂರಿನಲ್ಲಿ ಪ್ರೋಟೀನ್ ಜಾಸ್ತಿ ಹೋಗ್ತಾ ಇದ್ರೆ ಅದು ಕಿಡ್ನಿ ಸಮಸ್ಯೆ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಸೊ ನಿಮಗೇನಾದರೂ ಜಾಸ್ತಿ ಮೂತ್ರ ಹೋಗೋದು ಅಥವಾ ಮೂತ್ರದಲ್ಲಿ ಜಾಸ್ತಿ ನೊರೆ ಹಾಗೆ ಬಂದರೆ ಇಮಿಡಿಯೇಟ್ಲಿ ಹೋಗಿ ಚೆಕ್ ಮಾಡಬೇಕು. ಹಾಗೂ ಯೂರಿಯಾ ಕ್ರಿಯಾಟ್ ಅಲ್ಲದೆ ಯೂರಿನಲ್ಲಿರುವ ಪ್ರೋಟೀನ್ ಎಷ್ಟು ಹೋಗ್ತಾ ಉಂಟು ಅದನ್ನು ಸಹ ಚೆಕ್ ಮಾಡಿರ್ಬೇಕು. ಡಾಕ್ಟರ್ ತೋರಿಸ್ಕೊಂಡು ಡಾಕ್ಟ್ರಿಗೆ ಗೊತ್ತಾಗ್ತದೆ, ಅವ್ರು ನಿಮಗೆ ಹೇಳ್ತಾರೆ. ಅದೊಂದು. ಮತ್ತೊಂದು ಸಿಂಪ್ಟಮ್ ಏನಂತ ಹೇಳಿದ್ರೆ, ಈ ಕಾಲುಗಳಲ್ಲಿ ಬಾವು ಬರುವಂಥದ್ದು, ದಪ್ಪ ಆಗುವಂಥದ್ದು. ಸೊ ಇದು ಯಾಕೆ ಆಗ್ತದೆ? ಒಂದು ಏನಂತ ಹೇಳಿದ್ರೆ, ಈ ಕಿಡ್ನಿ ಸರಿಯಾಗಿ ಫಂಕ್ಷನ್ ಮಾಡದೇ ಇರುವಾಗ ಈ ಪ್ರೋಟೀನ್ ಹೋಗ್ತಾ ಇರ್ತದೆ. ಸೊ ಪ್ರೋಟೀನ್ ಕಮ್ಮಿಯಾಗಿ ಕಾಲಲ್ಲಿ ಬಾವು ಬರುವಂಥದ್ದು. ಮತ್ತೊಂದು ಏನಂತ ಹೇಳಿದರೆ, ಈ ಸೋಡಿಯಂ ಅಂಶದಲ್ಲಿ ಏರುಪೇರಾಗುವಂಥದ್ದು, ಕಿಡ್ನಿ ಸರಿ ಫಂಕ್ಷನ್ ಮಾಡದೆ. ಸೊ ಇದರಿಂದಾಗಿ ಏನಾಗ್ತದೆ, ಎರಡು ಕಾಲಲ್ಲಿ ಬಾವು ಬರುವಂಥದ್ದು. ಸೊ ನಾವು ಮುಟ್ಟುವಾಗ ನೀರು ತುಂಬಿದ ಹಾಗೆ ಇರುವಂಥದ್ದು, ಮತ್ತು ಬೆಳಿಗ್ಗೆ ಕಣ್ಣಿನ ಸುತ್ತ ಬಾವು ಬರುವಂಥದ್ದು. ಸೊ ಇದು ನಿಮಗೆ ಏನಾದರೂ ಇದ್ದರೆ ಸೊ ನೀವು ಇಮಿಡಿಯೇಟ್ಲಿ ಹೋಗಿ ನೀವು ಡಾಕ್ಟರ್ ಚೆಕ್ ಮಾಡಿಸ್ಬೇಕು. ಮತ್ತೊಂದು, ನೀವು ಹೆದರೋ ಅವಶ್ಯಕತೆ ಇಲ್ಲ. ಸೊ ಇದು ಕಿಡ್ನಿ ಪ್ರಾಬ್ಲಮ್ ಅಲ್ಲದೆ ಬೇರೆ ಬೇರೆ ಕಾರಣದಿಂದಾಗಿ ಸಹ ಕಾಲಲ್ಲಿ ಬಾವು ಬರ್ತದೆ. ಲೋಕಲ್ ಇನ್ಫೆಕ್ಷನ್ ಇದ್ದರೆ, ಅಥವಾ ನಿಮ್ಮದು ವ್ಯಾರಿಕೋಸ್ ವೇನ್ ಏನಾದರೂ ಇದ್ದರೆ, ಅಥವಾ ಕೆಲವು BPದು ಮೆಡಿಕೇಶನ್ ಆಮ್ಲೋಡಿಪಿನ್ ಅಂತ ಹೇಳ್ತೇವೆ, ಅದರಲ್ಲಿ ಬರ್ತದೆ. ಮತ್ತು ಹಾರ್ಟಿದ್ದು ಸಮಸ್ಯೆಯಲ್ಲಿ ಸಹ ಬರ್ಬೋದು. ಸೊ ಹೀಗೆ ಬೇರೆ ಬೇರೆ ಕಾರಣದಿಂದಾಗಿ ಕಾಲಲ್ಲಿ ಊತ ಬರ್ತದೆ. ಬಟ್ ನಿಮಗೆ ಕಾಲಲ್ಲಿ ಊತ ಅಥವಾ ಇಲ್ಲಿ ಕಣ್ಣಿನ ಸುತ್ತ ದಪ್ಪ ಆಗೋದಿದ್ರೆ ಬೆಳಿಗ್ಗೆ ಏಳುವಾಗ ಹೋಗಿ ಡಾಕ್ಟರ್ ಹತ್ರ ಪರೀಕ್ಷಿಸಿಕೊಳ್ಬೇಕು. ಅದು ಒಂದು. ಮತ್ತೊಂದು ಸಿಂಪ್ಟಮ್ ಏನಂತ ಹೇಳಿದರೆ ನಮ್ಮ ಚರ್ಮ ಇರುವಂಥದ್ದು. ಚರ್ಮ ತುಂಬ ಡ್ರೈ ಡ್ರೈ ಆಗೋದು, ತುಂಬ ತುರಿಸುವುದು ಕಂಟಿನ್ಯೂಸ್ ಆಗಿ. ಸೊ ಹೀಗೆ ಇದ್ದರೆ, ಯಾಕೆಂತ ಹೇಳಿದರೆ ಇದು ಕಿಡ್ನಿ ಸರಿಯಾಗಿ ಫಂಕ್ಷನ್ ಮಾಡದೇ ಇದ್ದರೆ ಕೆಟ್ಟ ಅಂಶಗಳು, ಟಾಕ್ಸಿನ್ಸ್ಗಳು ನಮ್ಮ ಬ್ಲಡ್ಡಲ್ಲಿ ಸೇರ್ಕೊಳ್ತದೆ. ಸೊ ಇದರಿಂದಾಗಿ ತುಂಬ ಸ್ಕಿನ್ ಡ್ರೈ ಆಗುವಂಥದ್ದು ಅಥವಾ ಇಚ್ಚಿಂಗ್ ಇರುವಂಥದ್ದು ಹಾಗೆ ಆಗ್ತದೆ. ಮತ್ತೊಂದು ಏನಂತ ಹೇಳಿದರೆ ತುಂಬ ಸುಸ್ತಾಗುವಂಥದ್ದು ನಮಗೆ. ಸೊ ಸುಸ್ತಾಗುವಂಥದ್ದು ಮತ್ತು ನಡೆಯುವಾಗ ಒಂಥರ ಉಬ್ಸ ಬರುವಂಥದ್ದು. ಸೊ ಹೀಗಿದ್ರು ನೀವು ಡಾಕ್ಟರ್ ಹತ್ರ ಹೋಗಿ ಪರೀಕ್ಷಿಸ್ಕೊಳ್ಬೇಕು. ಸುಸ್ತು ಯಾಕೆ ಅಂತ ಹೇಳಿದ್ರೆ ನಾನು ಆಗಲೇ ಹೇಳಿದ್ದೆ, ಕಿಡ್ನಿದು ಒಂದು ಫಂಕ್ಷನ್ ಏನಂತ ಹೇಳಿದ್ರೆ ನಮ್ಮ ರಕ್ತ ಕಣವನ್ನು ಜಾಸ್ತಿ ಮಾಡೋದು, ಕೆಂಪು ರಕ್ತ ಕಣ. ಸೊ ಕಿಡ್ನಿ ಸರಿಯಾಗಿ ಫಂಕ್ಷನ್ ಮಾಡದಿದ್ದರೆ ಈ ಹಿಮೋಗ್ಲೋಬಿನ್ ಡ್ರಾಪ್ ಆಗ್ತದೆ ಮತ್ತು ಟಾಕ್ಸಿನ್ಸ್ಗಳು ಜಾಸ್ತಿ ಆಗಿ ಸಹ ಈ ಅತಿಯಾದ ಸುಸ್ತು ಬರುವಂಥದ್ದು. ಸೊ ಹೀಗೆ ಇದ್ದು ಮತ್ತು ನಡೆಯುವಾಗ ಒಂಥರ ಉಬ್ಬಸ ಬಂದಾಗೆ ಆಗೋದು, ಹೀಗೆ ಇದ್ದರೂ ನೀವು ನಿಮ್ಮ ಡಾಕ್ಟ್ರಲ್ಲಿ ಕಿಡ್ನಿ ಎಲ್ಲ ನಾರ್ಮಲ್ ಇದೆಯಾ ಅಂತ ಪರೀಕ್ಷಿಸ್ಕೊಳ್ಬೇಕು. ಆಮೇಲೆ ನಡೆಯುವಾಗ ಉಬ್ಸ ಬರೋದು ಲಂಗ್ಸಿದ್ದು ಪ್ರಾಬ್ಲಮ್ ಇದ್ದರೂ ಇರ್ತದೆ, ಹಾರ್ಟಿದ್ದು ಪ್ರಾಬ್ಲಮ್ ಇದ್ದರೂ ಇರ್ತದೆ, ರಕ್ತ ಕಡಿಮೆ ಬೇರೆ ಕಾರಣದಿಂದ ರಕ್ತ ಕಡಿಮೆ ಆದರೂ ಇರ್ತದೆ. ಮತ್ತೊಂದು ಏನಂತ ಹೇಳಿದರೆ ಈ ಕೈಯಲ್ಲಿ ಒಂಥರ ಕೆಂಪು ಕೆಂಪು ಬೀಳುವಂಥದ್ದು, ಪೆಟಿಕೆ ಅಂತ ಹೇಳ್ತೇವೆ. ಅಥವಾ ಇದು ರೀಸನ್ ಇಲ್ಲದೆ ನೀವು ಬ್ರಷ್ ಮಾಡುವಾಗ ನಿಮ್ಮ ಗಮ್ಮಲ್ಲಿ ಯಾವಾಗಲೂ ಬ್ಲೀಡಿಂಗ್ ಆಗ್ತಾ ಇರೋದು, ಅಥವಾ ಎಲ್ಲಿಯಾದರೂ ಮೈಯಲ್ಲಿ ಸಡನ್ ಆಗಿ ಬ್ಲೀಡಿಂಗ್ ಆಗದೆ ಅದು ಕ್ಲಾಟ್ ಆಗೋದಿಲ್ಲ, ನಿಲ್ಲೋದಿಲ್ಲ. ಸೊ ಹೀಗೆ ಇದ್ದರೆ ಸಹ ನೀವು ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಎಲ್ಲ ಟೆಸ್ಟ್ ಮಾಡಿಸಬೇಕು, ಕಿಡ್ನಿ ಅಂತೂ ಸಹ ಸರಿ ಉಂಟಾ ಅಂತ ನೋಡ್ಕೊಳ್ಬೇಕು. ಆಮೇಲೆ ಮತ್ತೊಂದು ಏನಂತ ಹೇಳಿದರೆ ವಾಂತಿ ಬರುವಂಥದ್ದು. ಸೊ ಹಸಿವೆ ಇಲ್ಲ, ವಾಂತಿ ಬಂದಾಗ ಆಗುವಂಥದ್ದು, ಅಥವಾ ಕಂಟಿನ್ಯೂಸ್ ಆಗಿ ವಾಂತಿ ಆಗುವಂಥದ್ದು, ಮತ್ತೊಂದು ಬಾಯಲ್ಲಿ ಒಂಥರ ಮೆಟಾಲಿಕ್ ಟೇಸ್ಟ್ ಬರುವಂಥದ್ದು. ಸೊ ಇದು ಏನಾಗ್ತದೆ ಅಂತ ಕೆಟ್ಟ ಅಂಶ ನಮ್ಮ ಬ್ಲಡ್ಡಲ್ಲಿ ತುಂಬಿಕೊಂಡ್ರೆ ಸೊ ಇದೆಲ್ಲ ಸಿಂಪ್ಟಮ್ಸ್ ನಮಗೆ ಬರುವಂಥದ್ದು. ಸೊ ಹೀಗೆ ಅನ್ಎಕ್ಸ್ಪ್ಲೇನ್ಡ್ ಆಗಿ ನಿಮಗೆ ವಾಂತಿ ಬಂದಾಗ ಆಗೋದು, ಕಂಟಿನ್ಯೂಸ್ ಆಗಿ ವಾಂತಿ ಬರೋದು, ಒಂಥರ ಮೆಟಾಲಿಕ್ ಟೇಸ್ಟ್ ಇರೋದು. ಸೊ ಹೀಗಿದ್ರು ನೀವು ಟೆಸ್ಟ್ ಮಾಡಿಸಬೇಕು. ಏನಂತ ಹೇಳಿದ್ರೆ ಇದು ಖಾಲಿ ಕಿಡ್ನಿ ಸಮಸ್ಯೆ ಅಲ್ಲ, ನಮಗೆ ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆದರೂ ಹೀಗೆ ಬರ್ತದೆ, ಬೇರೆ ಬೇರೆ ಕಾರಣದಿಂದಾಗಿ ಬರ್ತದೆ. ಬಟ್ ಇದೆಲ್ಲ ಸಿಂಪ್ಟಮ್ಸ್ ಇದ್ದರೆ ನೀವು ಕೇರ್ಫುಲ್ ಆಗಿ ಇರಬೇಕು.
ಆಮೇಲೆ ಈ ಕೆಟ್ಟ ಅಂಶಗಳು ಜಾಸ್ತಿಯಾಗಿ ಸರಿಯಾಗಿ ನಿದ್ದೆ ಬರದೇ ಇರುವಂಥದ್ದು. ಓಕೆ, ಆಮೇಲೆ ಮತ್ತೊಂದು ಮೇಯ್ನ್ ಇಂಪಾರ್ಟೆಂಟ್, ನಾನು ಆಗಲೇ ಹೇಳಿದಾಗೆ ನಮ್ಮ ಮಸಲಿಗೆ ಅಥವಾ ಬೋನಿಗೆ ಇದು ಗಟ್ಟಿಯಾಗಿ ಇರಲಿಕ್ಕೆ ಕ್ಯಾಲ್ಶಿಯಂ, ಫಾಸ್ಫರಸ್ ಎಲ್ಲ ಬೇಕು. ಸೊ ಈ ಕಿಡ್ನಿ ಸರಿಯಾಗಿ ಕೆಲಸ ಮಾಡದೇ ಇರುವಾಗ ಇದೆಲ್ಲ ಅಬ್ನಾರ್ಮಾಲಿಟಿ ಆಗಿ ನಮಗೆ ಸಡನ್ ಆಗಿ ಮಸಲೆಲ್ಲ ಹಿಡ್ಕೊಳ್ಳುವಂಥದ್ದು, ನಡೆಯುವಾಗ ಮಾಂಸಖಂಡೆಲ್ಲ ಹಿಡ್ಕೊಂಡಾಗೆ ಆಗೋದು, ಟ್ವಿಚಿಂಗ್ ಅಂತ ಹೇಳ್ತೇವೆ. ಸೊ ಇದೆಲ್ಲ ರಿಪೀಟೆಡ್ ಆಗಿ ಎವ್ರಿ ಡೇ ಇದ್ದರೆ ಸೊ ಇದಕ್ಕೆ ಸಹ ನೀವು ಟೆಸ್ಟ್ ಮಾಡಿಸ್ಕೋಬೇಕು. ಸೊ ಇದೆಲ್ಲ ಮೇನ್ ಸಿಂಪ್ಟಮ್ಸ್. ಒಂದು ತುಂಬ ಮೂತ್ರ ಹೋಗೋದು ಅಥವಾ ಮೂತ್ರ ಸಡನ್ನಾಗಿ ಹೋಗದೆ ಇರುವಂಥದ್ದು, ಮತ್ತು ವಾಂತಿ ಬಂದಾಗೆ ಆಗುವಂಥದ್ದು, ತುಂಬ ಸುಸ್ತಾಗುವಂಥದ್ದು, ಎದೆ ದಮ್ ಕಟ್ಟಿದಾಗೆ ಆಗುವಂಥದ್ದು. ಮತ್ತು ಮತ್ತೊಂದು ಮೇಯ್ನ್ ಏನಂತ ಹೇಳಿದರೆ ಈ ಬೆನ್ನು ನೋವು. ಸೊ ಇದರಲ್ಲಿ ಬೆನ್ನು ನೋವು ಸಹ ಇರ್ಬೋದು. ಸೊ ಹೀಗೆ ಇದ್ದರೂ ಬೇರೆ ರೀಸನಿಂದಾಗಿ ಸಹ ಮೋಸ್ಟ್ ಕಾಮನ್ ಕಾಸ್ ಬೆನ್ನು ನೋವು ಏನಂತ ಹೇಳಿದರೆ ಇಲ್ಲಿ ಸ್ಪೈನಲ್ಲಿ ಒಂದು ಹಿಡ್ಕೊಂಡಾಗ ಆಗೋದು ಅಥವಾ ಮಸಲ್ ಸ್ಪಾಸಮ್ ಆಗಿ. ಬಟ್ ಹೀಗೆ ಬೆನ್ನು ನೋವು ಇದ್ದರೂ ನೀವು ಬೆಟರ್ ಒಂದು ಕರೆಕ್ಟಾದ ರುಟೀನ್ ಇವ್ಯಾಲ್ಯೂಯೇಷನ್ ಮಾಡ್ಕೊಳ್ಳೋದು. ಸೊ ಇದೆಲ್ಲ ನಾನೀಗ ಹೇಳಿದ ಸಿಂಪ್ಟಮ್ಸ್ ನಿಮಗೆ ಇದ್ದರೆ ನೀವು ಡಾಕ್ಟರ್ ಹತ್ರ ಹೋಗಿ ಎಕ್ಸಾಮಿನ್ ಮಾಡಿಸಬೇಕು. ಎಕ್ಸಾಮಿನ್ ಮಾಡಿಸ್ಕೊಂಡು ಮತ್ತು ಬೇಕಾದ ಟೆಸ್ಟ್ಗಳು ಮಾಡಬೇಕು. ಸೊ ಒಂದು ನೀವು ನೆನಪಿನಟ್ಟಿಟ್ಕೊಳ್ಳಬೇಕೇನಂತ ಹೇಳಿದರೆ, ನಿಮ್ಮದು ಕಿಡ್ನಿದು ಯೂರಿಯಾ ಕ್ರಿಯಾಟಿನ್ ಅಂತ ಟೆಸ್ಟ್ ಮಾಡ್ತಾರೆ ಬ್ಲಡ್ಡಲ್ಲಿ. ಅದು ಇನಿಷಿಯಲ್ ಸ್ಟೇಜಸ್ಸಲ್ಲಿ ನಾರ್ಮಲ್ ಇರ್ತದೆ, ನಾರ್ಮಲ್ ಇರ್ಬೋದು. ಹಾಗೆ ಅಂತ ಕೂಡಲೇ ನಿಮಗೆ ಕಿಡ್ನಿದು ಸಮಸ್ಯೆ ಇಲ್ಲ ಅಂತಲ್ಲ. ಅಲಾಂಗ್ ವಿತ್ ಈ ಬ್ಲಡ್ ಟೆಸ್ಟ್ ಯೂರಿಯಾ ಕ್ರಿಯಾಟಿನ್ ನೀವು ಯೂರಿನ್ ಟೆಸ್ಟ್ ಸಹ ಮಾಡಿಸ್ಬೇಕು. ಸೊ ಯೂರಿನಲ್ಲಿ ಏನಾದರೂ ಪ್ರೋಟೀನ್ ಹೋಗ್ತಾ ಉಂಟಾ, ಎಷ್ಟು ಹೋಗ್ತಾ ಉಂಟು ಸಹ ನೋಡಬೇಕು. ಸೊ ಅದು ಅರ್ಲಿ ಸೈನ್ ನಿಮ್ಮದು ಕಿಡ್ನಿ ತೊಂದರೆ ಆಗ್ತಾ ಉಂಟಂತ. Because urea creatinine ಆಗಿರುವಾಗ ಆಲ್ಮೋಸ್ಟ್ 50 to 60% already kidney damage ಆಗಿರ್ಬೋದು. ಆದ್ದರಿಂದ ನೀವು ಯೂರಿನ್ ರುಟೀನಲ್ಲಿ ಪ್ರೋಟೀನ್ ಯೂರಿಯಾ ಉಂಟಂತ ಸಹ ನೋಡಬೇಕು. ಇವತ್ತಿನ ಇದು ಸಂಚಿಕೆ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೇನೆ. ಆದ್ದರಿಂದ ಆದಷ್ಟು ಜನರಿಗೆ ಇದನ್ನು ಶೇರ್ ಮಾಡಿ. ನಾವು ಎಷ್ಟು dialysis ಗೆ ಹೋಗುವ ಪೇಷಂಟ್ಗಳನ್ನು ಇದರಿಂದ ಪ್ರಿವೆಂಟ್ ಮಾಡ್ಬೋದು. ಸೊ ಅರ್ಲಿ ಡಯಾಗ್ನೋಸ್ ಮಾಡಿದರೆ ಅದಕ್ಕೆ ಬೇಕಾದಂತಹ ಟ್ರೀಟ್ಮೆಂಟ್ ಅಥವಾ ಏನಾದರೂ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡಿದರೆ ನಾವು ಅದನ್ನು ಪ್ರೋಗ್ರೆಸ್ ಆಗೋದನ್ನು ತಡೆಗಟ್ಬೋದು ಹಾಗೂ dialysis ಗೆ ಹೋಗೋದನ್ನು ತಡೆಗಟ್ಟಬಹುದು. ತುಂಬ ಜನರಿಗೆ ಇದರಿಂದ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ನನ್ನ ಇಂದಿನ ಸಂಚಿಕೆಯನ್ನು ಕೊನೆಗೊಳಿಸ್ತಾ ಇದ್ದೇನೆ. ಧನ್ಯವಾದ.